Eli Cohen ಎಂಬ ಹೆಸರು ಕೇಳಿದ್ದೀರಾ? ಬಹುಶಃ ಕೇಳಿರ್ಲಿಕ್ಕಿಲ್ಲ. ಜಗತ್ತಿನ ಅತ್ಯಂತ ಶಕ್ತಿಶಾಲಿ ಗೂಢಚಾರರ ಪೈಕಿ ಓರ್ವನೆಂದು ಗುರುತಿಸಲ್ಪಟ್ಟವ ಈತ. ಮತ್ತು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಸಿರಿಯಾದ ಡಮಾಸ್ಕಸ್ನಲ್ಲಿ ಸಾರ್ವಜನಿಕವಾಗಿ ಗಲ್ಲಿಗೇರಿಸಲ್ಪಟ್ಟ ಯಹೂದಿ ವ್ಯಕ್ತಿ ಈತ. ಸಾವಿರದ ಒಂಬೈನೂರ ಅರವತ್ತೈದರ ಯುದ್ಧದಲ್ಲಿ ಸಿರಿಯಾದ ಗೋಲಾನ್ ಬೆಟ್ಟವನ್ನು ಇಸ್ರೇಲ್ ವಶಪಡಿಸಿಕೊಂಡಿದ್ರೆ ಅದರ ಪೂರ್ಣ ಕ್ರೆಡಿಟ್ಟು ಈ ಎಲಿ ಕೋಹೆನ್ಗೆ ಸಲ್ಲುತ್ತೆ. ಈಜಿಪ್ಟಿನಲ್ಲಿ ಹುಟ್ಟಿದ ಈತ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಬಲವಂತದಿಂದ ಇಸ್ರೇಲ್ಗೆ ಗಡೀಪಾರುಗೊಳ್ಳುವ ಮೊದಲು ಒಂದಕ್ಕಿಂತ ಹೆಚ್ಚು ಬಾರಿ ಈಜಿಪ್ಟಿನಲ್ಲಿ ಬಂಧನಕ್ಕೆ ಒಳಗಾಗಿದ್ದ. ಅಲ್ಲಿ ಕುಳಿತು ಇಸ್ರೇಲ್ಗಾಗಿ ಕೆಲಸ ಮಾಡ್ತಾ ಇದ್ದಾನೆ ಅನ್ನುವ ಆರೋಪ ಈತನ ಮೇಲಿತ್ತು. ಅರೇಬಿಕ್, ಹೀಬ್ರೂ, ಇಂಗ್ಲಿಷ್, ಫ್ರೆಂಚ್ ಮತ್ತು ಸ್ಪ್ಯಾನಿಷ್ ಭಾಷೆಗಳಲ್ಲಿ ಪಾಂಡಿತ್ಯವನ್ನು ಪಡೆದಿದ್ದ ಚತುರ ಈತ. ಈತನ ಬಗ್ಗೆ ಇನ್ನಷ್ಟು ಹೇಳಲಿಕ್ಕಿದೆ ಮತ್ತು ಯಾಕೆ ಅನ್ನುವುದನ್ನು ಕೂಡ ನಿಮ್ಮ ಜೊತೆ ಹಂಚಿಕೊಳ್ಳಲಿಕ್ಕಿದೆ. ಅದಕ್ಕಿಂತ ಮೊದಲು ಒಂದು ವಿನಂತಿ, ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು Sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಮನವಿ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಅಂದಹಾಗೆ ಇಸ್ರೇಲ್ಗೆ ಬಂದ ಈತ ಗುಪ್ತಚರ ಸಂಸ್ಥೆಯಾದ ಮೊಸಾದ್ ಸೇರಿಕೊಂಡ. ಸಿರಿಯಾದ ಒಳಗಿನ ಮಾಹಿತಿಯನ್ನು ಪಡೆದುಕೊಳ್ಳುವುದಕ್ಕಾಗಿ ಮೊಸಾದ್ ಈತನನ್ನು ಸಿರಿಯಾಕ್ಕೆ ಕಳುಹಿಸಿಕೊಡಲು ನಿರ್ಧರಿಸಿತು. ಆದರೆ ನೇರವಾಗಿ ಇಸ್ರೇಲ್ನಿಂದ ಸಿರಿಯಾಕ್ಕೆ ಕಳುಹಿಸಿದರೆ ಸಂದೇಹ ಬರಬಹುದು ಎಂಬ ಕಾರಣಕ್ಕೆ ಅದೊಂದು ಪ್ಲ್ಯಾನ್ ಮಾಡಿತು. ಅರ್ಜೆಂಟೀನಾದಿಂದ ಮರಳ್ತಾ ಇರುವ ಸಿರಿಯಾದ ಬಿಸ್ನೆಸ್ ಮ್ಯಾನ್ ಎಂಬ ರೀತಿಯಲ್ಲಿ ಆತನನ್ನು ಬಿಂಬಿಸಿತು. ಅದಕ್ಕಾಗಿ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಈತನನ್ನು ಅರ್ಜೆಂಟೀನಾಕ್ಕೆ ಕಳುಹಿಸಿಕೊಟ್ಟಿತು. ಕಮಲ್ ಅಮೀನ್ ತಾಬೆಟ್ ಎಂಬ ಹೊಸ ಹೆಸರಿನೊಂದಿಗೆ ಈತ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಸಿರಿಯಾ ಪ್ರವೇಶಿಸಿದ. ಅದಕ್ಕೆ ಬೇಕಾದ ನಕಲಿ ದಾಖಲೆಗಳನ್ನು ಮೊಸಾದ್ ಸೃಷ್ಟಿಸಿತು. ಮಾತ್ರ ಅಲ್ಲ, ಸಿರಿಯಾದ ಸಂಸತ್ತು ಇರುವ ರಾಜಕಾರಣಿಗಳು ಮತ್ತು ರಾಯಭಾರ ಕಚೇರಿಗಳು ಮಾತ್ರ ಅಲ್ಲ, ಗುಪ್ತಚರ ಸಂಸ್ಥೆಯ ಅಧಿಕಾರಿಗಳೇ ಇರುವ ಅಲ್ ಮಹದಿ ಇಬ್ನು ಬರಕಾ ಸ್ಟ್ರೀಟ್ನಲ್ಲಿ ಈತ ಮನೆಯನ್ನು ಮಾಡಿಕೊಂಡ. ಇದು ಮೊಸಾದನದ್ದೇ ತಂತ್ರವಾಗಿತ್ತು. ಈ ಮೂಲಕ ಸಿರಿಯಾದ ಉನ್ನತ ರಾಜಕಾರಣಿಗಳು, ಮಿಲಿಟರಿ ಅಧಿಕಾರಿಗಳು ಮತ್ತು ಪ್ರಭಾವಿ ಜನರನ್ನು ಭೇಟಿಯಾಗುವುದು ಮತ್ತು ಅವರಿಂದ ಮಾಹಿತಿಗಳನ್ನು ಕಲೆಕ್ಟ್ ಮಾಡುವುದು ಇದರ ಹಿಂದಿನ ಉದ್ದೇಶವಾಗಿತ್ತು. ನಿಧಾನಕ್ಕೆ ಈತ ಸಿರಿಯಾದಲ್ಲಿ ಜನಪ್ರಿಯನಾದ. ತನ್ನ ಮನೆಯಲ್ಲಿಯೇ ಉನ್ನತ ಸಚಿವರು, ಉದ್ಯಮಿಗಳು ಮತ್ತು ಇತರರಿಗೆ ಪಾರ್ಟಿ ಮಾಡತೊಡಗಿದ. ಅದರಲ್ಲಿ ಮದ್ಯವನ್ನು ಮತ್ತು ಮಾನಿನಿಯರನ್ನು ಒದಗಿಸತೊಡಗಿದ. ಈ ಸಂದರ್ಭದಲ್ಲಿ ಈ ರಾಜಕಾರಣಿಗಳಿಂದ ರಹಸ್ಯ ಮಾಹಿತಿಯನ್ನು ಸಂಗ್ರಹಿಸತೊಡಗಿದ. ಸಾವಿರದ ಒಂಬೈನೂರ ಅರವತ್ತೊಂದರಿಂದ ಅರವತ್ತೈದರ ನಡುವೆ ಸಾವಿರಾರು ರಹಸ್ಯ ಮಾಹಿತಿಗಳನ್ನು ಈತ ಇಸ್ರೇಲ್ಗೆ ರವಾನಿಸಿದ.
ಈತ ಗೋಲಾನ್ ಬೆಟ್ಟಕ್ಕೆ ಮೂರು ಬಾರಿ ಭೇಟಿ ನೀಡಿದ. ಅತ್ಯಂತ ಪ್ರಮುಖ ಸಂಗತಿಗಳನ್ನು ಇಸ್ರೇಲ್ಗೆ ರವಾನಿಸಿದ. ಸಾವಿರದ ಒಂಬೈನೂರ ಅರವತ್ತೈದರ ಯುದ್ಧದಲ್ಲಿ ಕೇವಲ ಎರಡೇ ದಿನಗಳಲ್ಲಿ ಈ ಗೋಲಾನ್ ಬೆಟ್ಟವನ್ನು ಇಸ್ರೇಲ್ಗೆ ವಶಪಡಿಸಿಕೊಳ್ಳಲು ಸಾಧ್ಯವಾಗಿದ್ದರೆ ಅದರ ಸಂಪೂರ್ಣ ಕ್ರೆಡಿಟ್ಟು ಈ ಕೋಹನ್ಗೆ ಸಲ್ಲುತ್ತದೆ ಎಂದು ಇಸ್ರೇಲೇ ಹೇಳಿಕೊಂಡಿದೆ. ಈತ ಸಿರಿಯಾದ ಆಡಳಿತಕ್ಕೆ ಎಷ್ಟು ಹತ್ತಿರವಾಗಿದ್ದಾನೆಂದರೆ ಆತನ ಬಂಧನಕ್ಕಿಂತ ಕೆಲವೇ ದಿನಗಳ ಮೊದಲು ಆತನನ್ನು ರಕ್ಷಣಾ ಸಚಿವನನ್ನಾಗಿ ಮಾಡುವುದಕ್ಕೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ನಡೆದಿತ್ತು ಎಂದು ವರದಿ ಇದೆ. ಆದರೆ ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಸಿರಿಯಾದ ಬಾತಿಸ್ಟ್ ಪಾರ್ಟಿ ಸರ್ಕಾರ ಪತನವಾಗುವುದರೊಂದಿಗೆ ಈತನ ಬಣ್ಣ ಬಯಲುಗೊಳ್ಳುವ ಸನ್ನಿವೇಶ ಪ್ರಾರಂಭವಾಗತೊಡಗಿತು. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಇಸ್ರೇಲ್ಗೆ ಭೇಟಿ ನೀಡಿದ ಈತ ಆ ಬಳಿಕ ಸಿರಿಯಾಕ್ಕೆ ಮರಳುವ ಉದ್ದೇಶವನ್ನು ಹೊಂದಿರಲಿಲ್ಲ. ಆದರೆ ಮೊಸಾದ್ ಈತನನ್ನು ಕೊನೆಯ ಬಾರಿ ಎಂಬಂತೆ ಸಿರಿಯಾಕ್ಕೆ ಮರಳಿ ಕಳುಹಿಸಿಕೊಟ್ಟಿತು. ಆದರೆ ಹೊಸ ಸರ್ಕಾರದ ಗುಪ್ತಚರ ಮುಖ್ಯಸ್ಥರು ಈತನೊಂದಿಗೆ ಸಂಬಂಧವನ್ನು ಇಟ್ಕೊಳ್ಳಿಲ್ಲ. ಜೊತೆಗೆ ತಮ್ಮ ಗುಪ್ತಚರ ಮಾಹಿತಿಗಳು ಇಸ್ರೇಲ್ಗೆ ಹೇಗೋ ರವಾನೆಯಾಗ್ತಾ ಇದೆ ಅನ್ನುವ ಅನುಮಾನ ಅವರನ್ನು ಕಾಡ್ತಾ ಇತ್ತು. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ರಷ್ಯಾದ ತಜ್ಞರ ನೆರವಿನಿಂದ ಆ ಗುಪ್ತಚರನನ್ನ ಪತ್ತೆ ಹಚ್ಚುವ ಪ್ರಯತ್ನ ಪ್ರಾರಂಭಿಸಿದರು. ಆಗ ಅವರಿಗೆ ರೇಡಿಯೋ ಮೂಲಕ ಗುಪ್ತಚರ ಮಾಹಿತಿ ಹೋಗ್ತಾ ಇರುವುದು ಗೊತ್ತಾಯಿತು. ಮತ್ತಷ್ಟು ತನಿಖೆ ನಡೆಸಿದಾಗ ಅದು ಕೋಹೆನ್ನತ್ತ ತಲುಪಿತು. ಸಿರಿಯಾದ ಗುಪ್ತಚರ ಅಧಿಕಾರಿಗಳು ಕೋಹೆನ್ನ ಮನೆಯ ಬಾಗಿಲು ತಟ್ಟುವಾಗ ಆತ ಗುಪ್ತ ಮಾಹಿತಿಯನ್ನ ರೇಡಿಯೋ ಮೂಲಕ ಇಸ್ರೇಲ್ಗೆ ಕಳುಹಿಸ್ತಾ ಇದ್ದ. ಆತನನ್ನು ಬಂಧಿಸಿ ಮರಣದಂಡನೆ ವಿಧಿಸಲು ತೀರ್ಮಾನಿಸಿದಾಗ ಇಸ್ರೇಲ್ ರಂಗಕ್ಕಿಳಿಯಿತು. ಆತನನ್ನು ಬಿಡುಗಡೆಗೊಳಿಸುವಂತೆ ಫ್ರಾನ್ಸ್, ಕೆನಡಾ, ಬೆಲ್ಜಿಯಂ ಸಹಿತ ಜಗತ್ತಿನ ಹಲವು ರಾಷ್ಟ್ರಗಳ ಮೂಲಕ ಇನ್ಫ್ಲುಯೆನ್ಸ್ ಕೂಡ ಮಾಡಿತು. ಆದರೆ ಸಿರಿಯಾದ ಅಧ್ಯಕ್ಷರು ಯಾವುದಕ್ಕೂ ಬಗ್ಲಿಲ್ಲ. ಸಾವಿರದ ಒಂಬೈನೂರ ಅರವತ್ತೈದು ಮೇ ಹದಿನೆಂಟರಂದು ಡಮಾಸ್ಕಸ್ನ ಮರಿಜಾ ಸ್ಕ್ವೇರ್ನಲ್ಲಿ ಸಾರ್ವಜನಿಕವಾಗಿ ಈತನನ್ನು ಗಲ್ಲಿಗೇರಿಸಲಾಯಿತು. ಇವತ್ತು ಇಸ್ರೇಲ್ನ ಹಲವು ರಸ್ತೆಗಳಿಗೆ ಈತನ ಹೆಸರಿದೆ. ಗೋಲಾನ್ ಬೆಟ್ಟದಲ್ಲಿ ಒಂದು ಪ್ರದೇಶಕ್ಕೆ ಈತನ ಹೆಸರನ್ನು ಇಡಲಾಗಿದೆ. ಈತ ಇಸ್ರೇಲ್ನ ಪಾಲಿಗೆ ರಾಷ್ಟ್ರೀಯ ಹೀರೋ ಆಗಿ ಗುರುತಿಸಿಕೊಂಡಿದ್ದಾನೆ. ಅಂದಹಾಗೆ ಈ ಎಲ್ಲವನ್ನು ನಿಮ್ಮ ಜೊತೆ ಯಾಕೆ ಹಂಚಿಕೊಳ್ತಾ ಇದ್ದೇನೆ ಅನ್ನುವ ಪ್ರಶ್ನೆ ನಿಮ್ಮಲ್ಲಿ ಇರಬಹುದು. ಇದಕ್ಕೆ ಕಾರಣ ಮೊನ್ನೆ ಮೊನ್ನೆಯ ಇಸ್ರೇಲ್ ಮತ್ತು ಇರಾನ್ ನಡುವಿನ ಯುದ್ಧ. ಈ ಯುದ್ಧದಲ್ಲೂ ಇರಾನನ್ನು ಮಣಿಸುವುದಕ್ಕೆ ಇಸ್ರೇಲ್ನ ಗೂಢಚಾರಿಣಿಯ ಪಾತ್ರ ಬಹಳ ದೊಡ್ಡದಿದೆ ಎಂದು ಇರಾನ್ ಮಾಧ್ಯಮಗಳು ಬರ್ಕೊಳ್ತಾ ಇವೆ. ಆಕೆಯ ಹೆಸರು ಕ್ಯಾಥರಿನ್. ಜೂನ್ ಹದಿಮೂರರಂದು ಇಸ್ರೇಲ್ ನಡೆಸಿದ ದಾಳಿಗೆ ಇರಾನಿನ ಪ್ರಮುಖ ಅಣುವಿಜ್ಞಾನಿಗಳು ಮತ್ತು ಸೇನಾ ಮುಖಂಡರು ಸಾವಿಗೀಡಾದದ್ದು ನಿಮಗೆ ಗೊತ್ತಿರಬಹುದು. ಇಷ್ಟು ಸುಲಭದಲ್ಲಿ ಈ ಅಣುವಿಜ್ಞಾನಿಗಳು ಇಸ್ರೇಲ್ಗೆ ಹೇಗೆ ಸಿಕ್ಕಿದ್ರು? ಸೇನಾ ಮುಖಂಡರನ್ನ ಇಸ್ರೇಲ್ ಅಷ್ಟು ಸುಲಭದಲ್ಲಿ ಪತ್ತೆ ಹಚ್ಚಿದ್ದು ಹೇಗೆ ಅನ್ನುವ ಪ್ರಶ್ನೆ ಅನೇಕರನ್ನು ಆಗ್ಲೂ ಕಾಡಿತ್ತು, ಈಗಲೂ ಕಾಡ್ತಾ ಇರಬಹುದು. ಇದಕ್ಕೆ ಉತ್ತರವೇ Catherine Perez Shakdam ಅನ್ನುವ ಮಹಿಳೆ.
ಈಕೆ ಯಹೂದಿ ಮಹಿಳೆ, ಇಸ್ರೇಲ್ನವಳು. ಈಕೆ ಓರ್ವ ಯಮನ್ ಮುಸ್ಲಿಮನನ್ನ ಮದುವೆಯಾಗಿ ಫ್ರೆಂಚ್ ಪಾಸ್ಪೋರ್ಟ್ನೊಂದಿಗೆ ಇರಾನ್ ಪ್ರವೇಶಿಸಿದಳು. ವಿದೇಶಿಯರು, ಅದರಲ್ಲೂ ಮಹಿಳೆಯರಿಗೆ ಪ್ರವೇಶಿಸಲು ಸಾಧ್ಯವಿಲ್ಲದಂತಹ ಇರಾನಿನ ಹಲವು ಪ್ರದೇಶಗಳಿಗೆ ಈ ಕ್ಯಾಥರಿನ್ ಪ್ರವೇಶ ಪಡೆದಿರುವುದು ಇದೀಗ ಗೊತ್ತಾಗಿದೆ. ಇದಕ್ಕಾಗಿ ಈಕೆ ಶ್ರದ್ಧಾವಂತ ಮುಸ್ಲಿಂ ಮಹಿಳೆಯಂತೆ ಸೋಗು ಹಾಕಿದ್ದಾಳೆ. ಮಾತ್ರ ಅಲ್ಲ, ಕ್ರಾಂತಿಯ ಭಾಷೆಯಲ್ಲಿ ಆದರ್ಶದ ಭಾವದೊಂದಿಗೆ ಅದ್ಭುತವಾಗಿ ಮಾತಾಡುವ ಕಲೆಯನ್ನು ಈಕೆ ಕರಗತ ಮಾಡಿಕೊಂಡಿದ್ದಾಳೆ. ಇರಾನಿನ ಟಿವಿಯಲ್ಲಿ ಕಾರ್ಯಕ್ರಮ ಕೊಟ್ಟಿದ್ದಾಳೆ. ಇರಾನಿನ ಅಲಿ ಖಾಮಿನಾಯ್ ಅವರ ಇಂಗ್ಲಿಷ್ ವೆಬ್ಸೈಟ್ನಲ್ಲಿ ಈಕೆ ಲೇಖನ ಬರೆದಿದ್ದಾಳೆ. ಎರಡು ಸಾವಿರದ ಹದಿನೇಳರಲ್ಲಿ ಇಬ್ರಾಹಿಂ ರೈಸಿ ಅವರು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದಾಗ ಅವರ ಪರವಾಗಿ ಈಕೆ ಪ್ರಚಾರ ಮಾಡಿದ್ದಾಳೆ. ಹೀಗೆ ಇರಾನಿನ ನಾಗರಿಕರಿಗೆ ಮತ್ತು ಅಲ್ಲಿನ ಪ್ರಭಾವಿಗಳಿಗೆ ಈಕೆ ಚಿರಪರಿಚಿತವಾಗಿದ್ದಾಳೆ. ಇರಾನಿನ ಸೇನೆಯ ಒಳಗೆ ಹೋಗಲು ಈಕೆ ಯಶಸ್ವಿಯಾಗಿದ್ದಾಳೆ ಎಂದು ಇರಾನಿನ ಮಾಜಿ ಅಧ್ಯಕ್ಷ ಅಹಮದ್ ನಜಾದಿ ಅವರ ಬೆಂಬಲಿಗರೇ ಹೇಳ್ತಾ ಇದ್ದಾರೆ. ಕಳೆದ ನವೆಂಬರ್ನಲ್ಲಿ ಇಸ್ರೇಲಿನ ವಾಯ್ಸ್ ಆಫ್ ಇಸ್ರೇಲ್ ಎಂಬ ಪತ್ರಿಕೆಯಲ್ಲಿ ಈಕೆ ಬರೆದಿರುವ ಲೇಖನ ಈಗ ಚರ್ಚೆಯಾಗ್ತಾ ಇದೆ. ಈ ಕ್ಯಾಥರಿನ್ ಇರಾನಿನ ಉನ್ನತ ನಾಯಕರೊಂದಿಗೆ, ಸೇನಾ ಮುಖಂಡರೊಂದಿಗೆ ಮತ್ತು ಪ್ರಭಾವಿಗಳ ಜೊತೆಗೆ ಪರಿಚಿತ ಮಹಿಳೆಯಾಗಿ ಗುರುತಿಸಿಕೊಂಡಿದ್ದಳು ಎಂದು ಮಾಧ್ಯಮ ವರದಿಗಳು ಹೇಳ್ತಾ ಇವೆ. ಸಾವಿರದ ಒಂಬೈನೂರ ಅರವತ್ತೈದರ ಅರಬ್ ಯುದ್ಧವನ್ನು ಗೆಲ್ಲುವುದಕ್ಕೆ ಇಸ್ರೇಲ್ ಹೇಗೆ ಕೋಹನ್ನನ್ನು ಬಳಸಿತ್ತೋ ಅದೇ ರೀತಿಯಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಇರಾನ್ ಯುದ್ಧವನ್ನು ಗೆಲ್ಲುವುದಕ್ಕೆ ಇಸ್ರೇಲ್ ಈ ಕ್ಯಾಥರಿನಲನ್ನು ಬಳಸಿದೆ ಅನ್ನುವುದು ದೃಢವಾಗ್ತಾ ಇದೆ. ಈಕೆಯಿಂದಾಗಿ ಇರಾನ್ ತನ್ನ ಪ್ರಮುಖ ಅಣುವಿಜ್ಞಾನಿಗಳನ್ನು ಮತ್ತು ಸೇನಾ ನಾಯಕರನ್ನ ಕಳಕೊಂಡಿದೆ. ಅಂತೂ ಈ ಯುದ್ಧದಲ್ಲಿ ಇಸ್ರೇಲ್ ಗೆಲ್ಲದೇ ಇದ್ರೂ ಪ್ರಮುಖ ವಿಜ್ಞಾನಿಗಳನ್ನು ಸಾಯಿಸುವ ಮೂಲಕ ಅದು ಒಂದು ಹಂತದವರೆಗೆ ಯಶಸ್ಸನ್ನು ಪಡೆದಿದೆ. ಅದರಲ್ಲಿ ಈ ಕ್ಯಾಥರಿನಳ ಪಾತ್ರ ಬಹಳ ದೊಡ್ಡದು. ಮುಂದಿನ ದಿನಗಳಲ್ಲಿ ಈಕೆಯ ಬಗ್ಗೆ ಇಸ್ರೇಲ್ ಅಧಿಕೃತ ಮಾಹಿತಿಯನ್ನು ಹಂಚಿಕೊಳ್ಳಲೂಬಹುದು.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.